ವೃಕ್ಷವಾಗಿ ಇದ್ದೇನೆ ಅಂತ ಹೇಳಿ ಅಂತಹ ಭಗವಂತನ ತಾಣ ಅರಳಿ ವೃಕ್ಷ. ಇಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ನಮ್ಮ ಏನು ಅಶ್ವತ್ಥ ವೃಕ್ಷ ಇದೆಯಲ್ಲ, ಅದು ಆರೋಗ್ಯವನ್ನು ಸಂಪನ್ನ ಮಾಡುವಂತಹ ವೃಕ್ಷ. ಆರೋಗ್ಯ ಕಮ್ಮಿ ಆದವರು ಆ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡಿದ್ರೆ ಆರೋಗ್ಯ ವೃದ್ಧಿ ಆಗ್ತದೆ ಅನ್ನೋದು ಪ್ರತೀತಿ. ಹಾಗೆ ಅಷ್ಟೇ ಅಲ್ಲ, ಮೂಲದಲ್ಲಿ ಬ್ರಹ್ಮ ವಾಸ ಮಾಡ್ತಾನೆ, ಮಧ್ಯದಲ್ಲಿ ವಿಷ್ಣು ವಾಸ ಮಾಡ್ತಾನೆ, ತುದಿಯಲ್ಲಿ ಅಗ್ರದಲ್ಲಿ ಮೇಲೆ ಶಿವ ವಾಸ ಮಾಡ್ತಾನೆ ಅಂತ ಹೇಳಿ ತ್ರಿಮೂರ್ತಿಗಳ ಸ್ಥಾನ ಈ ಅಶ್ವತ್ಥ ವೃಕ್ಷ. ಇಂತಹ ಅಶ್ವತ್ಥ ವೃಕ್ಷವನ್ನು ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ಲರೂ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ಈ ನಮ್ಮ ಪಡವಾರಹಳ್ಳಿನಲ್ಲಿ ಇವತ್ತು ವಿಶೇಷ ಭಾಗ್ಯ ಮಾದೇಶ್ ಅವರು ಒಂದು ಅರಳಿ ವೃಕ್ಷದ ಏನು ಜೀರ್ಣವಾಗಿದ್ದ ಕಲ್ಕಟ್ಟೆಯನ್ನು ಮತ್ತೆ ನೂತನವಾಗಿ ನವೀಕರಿಸಿ ಸುಂದರವಾಗಿ ಈ ಕಟ್ಟೆಯನ್ನು ಪ್ರದಕ್ಷಿಣೆ ಮಾಡಲಿಕ್ಕೆ ನಮ್ಮ ಎಲ್ಲ ಜನರಿಗೂ ಅನುಕೂಲ ಮಾಡಿಕೊಡುವಂಥ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಇವತ್ತು ಪಡವಾರಹಳ್ಳಿಲಿ ಈ ಭಾಗದ ಮಾಜಿ ನಗರ ಪಾಲಿಕೆ ಸದಸ್ಯರಾದ್ರೂ ಸಹ ಹಾಲಿ ನಗರ ಪಾಲಿಕೆ ಸದಸ್ಯರನ್ನ ಏನು ಕೆಲಸ ಮಾಡ್ತಾರೆ ಆ ರೀತಿ ಕೆಲಸ ಮಾಡ್ತಾರಂಥ ಭಾಗ್ಯ ಮಾದೇಶ್ ಅವರು ಇವತ್ತು ಒಂದು ಉತ್ತಮವಾದಂಥ ಕಾರ್ಯವನ್ನು ಮಾಡಿದ್ದಾರೆ. ಗುರುಗಳು ಹೇಳ್ದಾಗೆ ಆರೋಗ್ಯವನ್ನು ವೃದ್ಧಿ ಮಾಡುವಂಥದ್ದು ಎಲ್ಲ ಗ್ರಾಮಗಳಲ್ಲೂ ಅರಳಿಕಟ್ಟೆ ಅಂತ ಅನ್ನೋದನ್ನು ಸ್ಥಾಪನೆ ಮಾಡಿರ್ತಾರೆ. ಅದನ್ನು ವೈಜ್ಞಾನಿಕವಾಗಿ ಮತ್ತು ಸೈಂಟಿಫಿಕ್ಕಾಗಿ ಹೇಳಬೇಕು ಅಂದರೆ ಒಂದು ಅರಳಿ ಮರ ಹತ್ತು ಸಾವಿರ ಜನಕ್ಕೆ ಆಕ್ಸಿಜನ್ ಕೊಡುವಂಥ ಒಂದೇ ಒಂದು ಮರದಿಂದ ಹತ್ತು ಸಾವಿರ ಜನಕ್ಕೆ ಆಕ್ಸಿಜನ್ ಸಿಗುತ್ತೆ. ಇವತ್ತು ಏನು ಪೊಲ್ಯೂಷನ್ ಆಗ್ತೈತೆ, ಏನು ಪರಿಸರ ಕಲ್ಮಶ ಆಯ್ತೈತೆ, ಅದನ್ನೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ಭಾಗ್ಯ ಮಾದೇಶ್ ಅವರು ಈ ಅರಳಿ ಮರವನ್ನು ಸಂರಕ್ಷಣೆ ಮಾಡಬೇಕು ಮತ್ತು ಅರಳಿಕಟ್ಟೆಯನ್ನು ಜೀರ್ಣೋದ್ಧಾರ ಮಾಡಬೇಕು. ನಮ್ಮ ಸಂಸ್ಕಾರದ ಪ್ರಕಾರ ಅರಳಿಕಟ್ಟೆಯನ್ನು ಈ ಆಷಾಢ ಮಾಸದಲ್ಲಿ ಮತ್ತು ಧನುರ್ಮಾಸದಲ್ಲಿ ಸುತ್ತಾಕೋ ಮುಖಾಂತರ ಆರೋಗ್ಯ ವೃದ್ಧಿ ಆಗುತ್ತೆ ಅಂತ ಅನ್ನೋದೇನು ಪ್ರತೀತಿ ಐತೆ ನಮ್ಮ ಹಿರಿಕರು ಹೇಳಿರೋದು, ಅದು ಸೈಂಟಿಫಿಕ್ ಆಗೂ ಪ್ರೂವ್ ಆಗಿದೆ. ಒಂದು ಅರಳಿ ಮರ ಹತ್ತು ಸಾವಿರ ಜನಕ್ಕೆ ಆ ಆಕ್ಸಿಜನ್ನ ಕೊಡುವಂಥದ್ದು ಅಂತ ಆ ಕೆಲಸವನ್ನು ಉತ್ತಮವಾಗಿ ಮಾಡಿದ್ದಾರೆ ಭಾಗ್ಯ ಮಾದೇಶ್ವರು.
ಇವತ್ತು ಅರಳಿಕಟ್ಟೆ ಓಪನ್ ಇತ್ತು. ಇವತ್ತು ಇವತ್ತು ಕಾರಣಾಂತರಗಳಿಂದ ಇವತ್ತು ಬಂದಿಲ್ಲ. ಹಾಗೂ ಸ್ವಲ್ಪ ಗೆದ್ದು ಬಂದ ತಕ್ಷಣ ನನಗೆ ಒಂದು ಕೇಳಿಕೊಂಡ್ರು ಈ ಗ್ರಾಮದಲ್ಲೆಲ್ಲರೂ ನನಗೆ ಅಕ್ಕ ತಂಗಿ ಅರಳಿಕಟ್ಟೆನ ಒಂದು ಜೀರ್ಣೋದ್ಧಾರ ಮಾಡಿ ನಮಗೆ ಒಂದು ಇದು ಮಾಡಿಕೊಡಿ ಅಂತ ಕೇಳಿದ್ರು. ಎಲ್ಲ ನಮ್ಮ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಹೀಗೆ ಸದಾಕಾಲ ಅಂತ ದೇವರಲ್ಲಿ ಪ್ರಾರ್ಥಿಸ್ಕೊ ಪ್ರಾರ್ಥಿಸ್ಕೋತಾ ಈ ಅರಳಿ ಕಟ್ಟೆಗೆ ಎಲ್ಲ ಯಾರ್ಯಾರು ಸಮ ಸಮಾರಂಭಕ್ಕೆ ಬಂದಿದ್ದೀರಾ ಅವ್ರಿಗೂ ಸಹ ದೇವರು ಆರೋಗ್ಯ ಆಯುಸ್ಸು ಕೊಡಲಿ ಅಂತ ಕಾಪಾಡ್ಕೋತೀನಿ. ಈ ನಿಮ್ಮ ಪ್ರೀತಿ ವಿಶ್ವಾಸ ನಾವು ಯಾವಾಗಲೂ ನಿಮ್ಮ ಮೇಲೆ ಚಿರಋಣಿಯಾಗಿರ್ತೀವಿ. ಅಷ್ಟು ಪ್ರೀತಿ ವಿಶ್ವಾಸ ನನಗೆ ಐದು ವರ್ಷದಿಂದ ತೋರಿಸಿದ್ದೀರಾ. ಇನ್ನು ಮುಂದಕ್ಕೂ ಸಹ ದೇವರು ಆಶೀರ್ವಾದ ಮಾಡಿದ್ರೆ ನನಗೆ ಇದೇ ರೀತಿ ಪ್ರೀತಿ ವಿಶ್ವಾಸ ತೋರಿಸ್ತೀರಾ ಅಂತ ನಾನು ಸದಾ ಈ ಒಂದು ಸೇವೆ ಮಾಡೋಕ್ಕೆ ನನಗೆ ದೇವರು ಅವಕಾಶ ಕೊಡ್ತ ಕೊಡ್ತಲ್ಲ, ಅದಕ್ಕೋಸ್ಕರ ಇನ್ನೂ ನಾನು ದೇವರಲ್ಲಿ ಇನ್ನೂ ನಾಲ್ಕಾರು ಕಡೆ ಏನಾದರೂ ಈ ಥರನೇ ನನಗೆ ಸಹ ಅವಕಾಶ ಕೊಟ್ಟರೆ ನಾನು ಮಾಡೋ ಶಕ್ತಿ ಇದೆ. ಹಾಗೆ ನಮ್ಮ ಯಜಮಾನ್ರು ನಾವು ಸೇರಿ ಇಬ್ಬರು ಸಹ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.